ನಾಳೆ Kollegala ಪಟ್ಟಣದ ನಾರಾಯಣಸ್ವಾಮಿ ಮಠದ ಆವರಣದಲ್ಲಿ ಗಣೇಶ ಪ್ರತಿಷ್ಠಾಪನೆ ಮಾಡಲಾಗುತ್ತಿದ್ದು, ಹನ್ನೆರಡು ದಿನವೂ ಮಠದ ಆವರಣದಲ್ಲಿ ಅನೇಕ ಕಾರ್ಯಕ್ರಮ ಆಯೋಜಿಸಲಾಗಿದೆ. ಮುಂದಿನ ತಿಂಗಳು ಏಳನೇ ತಾರೀಕಿನಂದು ಗಣೇಶ ವಿಸರ್ಜನೆಯನ್ನು ಕಾವೇರಿ ನದಿ ತೀರದಲ್ಲಿ ಮಾಡಲಾಗುವುದು. ಕೊನೆಯ ದಿನದಂದು ನಾಲ್ಕು ಸಾವಿರ ಭಕ್ತಾದಿಗಳಿಗೆ ಅನ್ನ ಸಂತರ್ಪಣೆ ಮಾಡಲಾಗುವುದು ಎಂದರು. ಎಲ್ಲ ಸದ್ಭಕ್ತರಿಗೆ ಶಾಂತಿ, ಸುಖ, ನೆಮ್ಮದಿ ನೀಡಲೆಂದು ವಿಘ್ನ ವಿನಾಯಕನನ್ನು ಪ್ರತಿಷ್ಠಾಪಿಸಲಾಗಿದೆ ಎಂದರು.
ಎಲ್ಲ ಭಕ್ತಾದಿಗಳಿಗೂ ಆ ಭಗವಂತ ಅನುಗ್ರಹ ಆಶೀರ್ವಾದ ಇರಲಿ ಅಂತೇಳಿ ನಿಮ್ಮ ಮಾಧ್ಯಮ ಮುಖಾಂತರ ಮತ್ತೊಮ್ಮೆ ಎಲ್ಲರಿಗೂ ನಾನು ಭಗವಂತನ ಆಶೀರ್ವಾದ ಒಳ್ಳೇದಾಗಲಿ ಅಂತ ಕೇಳ್ಕೊಳ್ತೀನಿ. ನಾಳೆ ಇಪ್ಪತ್ತು ಅಂದರೆ ಇಪ್ಪತ್ತೇಳನೇ ತಾರೀಕು ನಾಳೆ ಬುಧವಾರ ಎಲ್ಲ ಪ್ರಪ ನಮ್ಮ ನಾಡಿನಾದ್ಯಂತ ಶ್ರೀ ಮಹಾಗಣಪತಿಯ ವಿಜ ಮಹಾಗಣಪತಿ ಹಬ್ಬನ ವಿಜೃಂಭಣೆಯಿಂದ ಮಾಡ್ತಾ ಇದ್ದಾರೆ. ನಮ್ಮ ಹಿಂದೂ ಸನಾತನ ಧರ್ಮದಲ್ಲಿ ಆ ಭಗವಂತನ ಮೊದಲ ಪೂಜೆ ಅಂದರೆ ಶ್ರೀ ವಿಘ್ನ ನಿವಾರಕ ಶ್ರೀ ವರಸಿದ್ಧಿ ವಿನಾಯಕ ಮಹಾಗಣಪತಿಗೆ. ಆ ಮಹಾಗಣಪತಿನ ಎಲ್ಲರೂ ಆ ವಿಜೃಂಭಣೆ ಆಚರಿಸ್ತಾರೆ. ನಾವು ಚಾಮರಾಜನಗರ ಜಿಲ್ಲೆಯಲ್ಲಿ ಇದ್ದುಕೊಂಡು ನಮ್ಮ Kollegala ಹೆಮ್ಮೆ ತವರೂರು. ನಮ್ಮ Kollegala ಅಂದರೆ ನಾವು ಹೆಮ್ಮೆ ಪಡ್ತೀವಿ. ನಾವೆಲ್ಲ ಭಕ್ತಾದಿಗಳಿಗೆ, ರೈತರಿಗೆ, ನಮ್ಮ ಯಾವುದು ನಮ್ಮ ಪೊಲೀಸ್ ಇಲಾಖೆಗೆ, ಪತ್ರಿಕಾ ಮಾಧ್ಯಮದವರಿಗೆ, ಎಲ್ಲ ವಿಧ ವರ್ತಕರಿಗೆ, ಭಕ್ತಾದಿಗಳಿಗೆ ಒಳ್ಳೇದಾಗಲಿ, ರೋಗ ರುಜಿನ ಇಲ್ಲ ರೋಗ ರುಜಿನ ಇಲ್ಲದೆ ಜನ ಪ್ರಪಂಚ ಎಲ್ಲ ಸುಖ ಸಂತೋಷವಾಗಿರಲಿ ಅಂತೇಳಿ ನಾವು ಇಪ್ಪತ್ತೇಳನೇ ತಾರೀಕಿಂದ ನಮ್ಗೆ ಹನ್ನೆರಡು ದಿನ ಮಾತ್ರ ಅವಕಾಶ ಕೊಟ್ಟಿದ್ದಾರೆ. ಮತ್ತೆ ನಾವು ಏಳನೇ ತಾರೀಕು ಒಂದು ನಾಲ್ಕು ಸಾವಿರ ಜನಕ್ಕೆ ಅನುದಾನ ಮಾಡಿಬಿಟ್ಟು ಮೆರವಣಿಗೆ ಮಾಡಿ ನಮ್ಮ ಕಾವೇರಿ ತೀರದಲ್ಲಿ ವಿಸರ್ಜನೆ ಮಾಡ್ತಾ ಇದ್ದೀವಿ. ಮಾಧ್ಯಮ ಮುಖಾಂತರ ಎಲ್ಲ ಭಕ್ತಾದಿಗಳು ಒಳ್ಳೇದಾಗಲಿ, ನಾವೆಲ್ಲ ಅಣ್ಣ ತಮ್ಮ ಒಗ್ಗಟ್ಟಾಗಿ ಇದ್ಕೊಂಡು ನಾವು ಈ ಹಬ್ಬ ಮಾಡಿ ಎಲ್ರಿಗೂ ಒಳ್ಳೇದಾಗಲಿ ಅಂತ ಬೇಡ್ಕೊಳ್ತಾ, ನಾನು ನೀವು ಈ ಅವಕಾಶ ಕೊಟ್ಟಿದ್ದಕ್ಕೆ ನಿಮ್ಮ ಮಾಧ್ಯಮದವರಿಗೆ ನಮ್ಮ ಅನಂತ ನಮಸ್ಕಾರಗಳನ್ನ.
ಸರ್, ಎಷ್ಟು ಅಡಿ ಸರ್ ಗಣಪತಿ?
ಇದು ಅಂದರೆ ಹದಿನೈ ಹದಿನಾಲ್ಕು ಹದಿನಾಲ್ಕು ಅಡಿ ಇದೆ ಈ ಗಣಪತಿ. ಆಮೇಲೆ ಇದು ನಾಲ್ಕು ಅಂದರೆ ಐದು ಅಡಿ ಗಣಪತಿ ಎರಡು, ಮತ್ತು ಚಿಕ್ಕ ಚಿಕ್ಕದು ಯಾ ಎರಡು ಎರಡು ಅಡಿದು ಒಂದು ಹದಿನಾಲ್ಕು ಗಣಪತಿ ಇಟ್ಟು ಇದಕ್ಕೆ ಅಲಂಕಾರ ಮಾಡಿ ಪ್ರತಿದಿನ ಆ ಸಾಂಸ್ಕೃತಿಕ ಕಾರ್ಯಕ್ರಮ, ಪ್ರತಿದಿನ ಊಟ, ಆಮೇಲೆ ಭರತನಾಟ್ಯ, ಹರಿಕತೆ, ಸಂಗೀತ, ಪ್ರತಿ ಒಂದು ನಾಲ್ಕು ದಿನ ಎಲ್ಲ ಖುಷಿಯಾಗಿ ಜನರು ಮನರಂಜನೆ ಆಗಿರಲಿ ಅಂತ. ಯಾಕಂದರೆ ಎರಡು ಸಾವಿರದ ಹತ್ತೊಂಬತ್ತನೇ ಇಸ್ವಿ ಕೊರೋನಾ ಬಂದಾಗಿಂದ ಯಾವ ಮನುಷ್ಯರಿಗೂ ಜನಗಳಿಗೆ ಸಮಾಧಾನ ನೆಮ್ಮದಿ ಅನ್ನೋದೇ ಇಲ್ಲ. ಅದರಿಂದ ಒಂದು ಹನ್ನೆರಡು ದಿನ ಎಲ್ಲರೂ ಜನ ಖುಷಿ ಖುಷಿಯಾಗಿ ಸಂತೋಷವಾಗಿ ಭಗವಂತನ ಸೇವೆ ಮಾಡ್ಕೊಂಡು ಚೆನ್ನಾಗಿರಲಿ ಅಂತೇಳಿ ನಾವೆಲ್ಲ ಒಂದು ಅಣ್ಣ ತಮ್ಮಂತರ ಇದ್ಕೊಂಡು ಎಲ್ಲ ಮತದವ್ರನ್ನೂ ನಾವು ಗೌರವ ಇಟ್ಕೊಂಡು ಎಲ್ಲ ಕೋಮಲ ಜನಾಂಗದವ್ರನ್ನ ನಾವು ಪ್ರೀತಿ ವಿಶ್ವಾಸದಿಂದ ಕಾಣ್ತಾ ಎಲ್ರಿಗೂ ಭಗವಂತನ ಅನುಗ್ರಹ ಆಶೀರ್ವಾದ ಇರಲಿ ಅಂತೇಳಿ ನಿಮ್ಮ ಮಾಧ್ಯಮ ಮುಖಾಂತರ ನಾನು ಸಂದೇಶನ ಅರ್ಪಿಸ್ತಾ ಇದ್ದೀನಿ.